ನಮಸ್ಕಾರ ಸ್ನೇಹಿತರೆ, Kannadadalli_Mahiti YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಾವು ಮಾಡುವ ಎಲ್ಲ ಯೂಸ್ಫುಲ್ ಕಂಟೆಂಟ್ ಮತ್ತು ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು ಇನ್ನಿತರ ಸರ್ಕಾರಿ ಯೋಜನೆಗಳ ಬಗ್ಗೆ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತದೆ. ಸೊ ಇದರಿಂದ ಯಾವುದೇ ವಿಡಿಯೋ ಮಿಸ್ ಆಗುವುದಿಲ್ಲ. ಇವತ್ತಿನ ಈ ವಿಡಿಯೋ ಏನಂತಂದ್ರೆ, ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗುತ್ತಿವೆ. ಯಾಕಂತಂದ್ರೆ ಕರ್ನಾಟಕದಲ್ಲಿ ಸುಮಾರು ಐದು ಕೋಟಿಗೆ ಹೆಚ್ಚು ರೇಷನ್ ಕಾರ್ಡ್ಗಳು ಚಾಲ್ತಿಯಲ್ಲಿವೆ. ಸೊ ಕರ್ನಾಟಕ ಸರ್ಕಾರ ಏನೊಂದು ನಿರ್ಧಾರ ಕೈಗೊಂಡಿದೆ ಅಂತಂದ್ರೆ, ಯಾರ್ಯಾರು ಭೂಮಿ ಮತ್ತೆ ಲ್ಯಾಂಡು ಜಾಸ್ತಿ ಇಟ್ಕೊಂಡು ಕೂಡ ಆಮೇಲೆ ವಾರ್ಷಿಕ ಆದಾಯವನ್ನು ಜಾಸ್ತಿ ತೆಗೆದುಕೊಳ್ಳುತ್ತಿದ್ದಾರೆ ಅಂತವರು ಕೂಡ ಬಿ ಪಿ ಎಲ್ ಕಾರ್ಡ್ಗಳನ್ನ ಯೂಸ್ ಮಾಡ್ತಿದ್ದಾರೆ. ಯಾಕಂತಂದ್ರೆ ಬಿ ಪಿ ಎಲ್ ಕಾರ್ಡ್ಗೆ ಸೌಲಭ್ಯ ಜಾಸ್ತಿ ಇದೆ, ಅದರಿಂದ ಬಿ ಪಿ ಎಲ್ ಕಾರ್ಡ್ನ ಜಾಸ್ತಿ ಜನ ಯೂಸ್ ಮಾಡ್ತಿದ್ದಾರೆ. ಸೊ ಇದು ಇದರ ಸಲುವಾಗಿ ಒಂದು ಗೌರ್ಮೆಂಟ್ ದವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಇವರನ್ನ ಫೈಂಡ್ ಔಟ್ ಮಾಡಿ ಆ ಕಾರ್ಡ್ಗಳನ್ನ ರದ್ದು ಮಾಡುತ್ತಿದ್ದಾರೆ. ಸೊ ಅದಕ್ಕಾಗಿ ನಿಮ್ಮ ಕಾರ್ಡು ಏನಾದ್ರು ರದ್ದಾಗಿದೆಯಾ ಅಥವಾ ಇನ್ನೂ ಚಾಲ್ತಿಯಲ್ಲಿದೆಯಾ ಅಥವಾ ಏನ್ ರೀಸನ್ ಅಂತ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಇದೊಂದೇ ರೀಸನ್ಗೆ ration card ರದ್ದಾಗಿರೋದಿಲ್ಲ. ಆಮೇಲೆ ಒಂದೊಂದು ಆಧಾರ್ ಕಾರ್ಡ್ ಮಿಸ್ ಮ್ಯಾಚ್ ಆಗಿರುತ್ತೆ, ಆಮೇಲೆ ಫೋಟೋ ಕರೆಕ್ಟ್ ಆಗಿ ಅಪ್ಡೇಟ್ ಆಗಿರಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ. ಸೊ ಇವೆಲ್ಲ ಕಾರಣಗಳಿಂದ ಒಂದು ration card ರದ್ದಾಗಿರುತ್ತೆ ಅಥವಾ ಕ್ಯಾನ್ಸಲ್ ಆಗಿರುತ್ತೆ. ಸೊ ನೀವು ಅದನ್ನ ಹೇಗ್ ಚೆಕ್ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜಸ್ಟ್ ವೆಬ್ಸೈಟಿಗೆ ಬಂದು ಆಹಾರ ಅಂತ ಟೈಪ್ ಮಾಡ್ಕೊಳ್ಳಿ, ಆಹಾರ. ನೆಕ್ಸ್ಟ್ ಇ ಸರ್ವಿಸ್ ಅಂತ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಇ ration card ಅಂತ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ರೆ show cancelled or suspended list ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವಾಗ ನೀವು ನಿಮ್ಮ ಹಳ್ಳಿಯ ಎಷ್ಟು ಜನದ್ದು ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಥವಾ ಸಸ್ಪೆಂಡ್ ಆಗಿದೆ ಅಥವಾ ಯಾವ ಸ್ಥಿತಿಯಲ್ಲಿದೆ, ಏನ್ ರೀಸನ್ ಆಗಿದೆ, ಎದರ ಸಲುವಾಗಿ ಕ್ಯಾನ್ಸಲ್ ಆಗಿದೆ ಅಂತ ಕೂಡ ನೀವು ನೋಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಇವಾಗ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ತಾಲೂಕು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಂತ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ ಮಾರ್ಚ್ ಅಂತ ತಗೋತೀನಿ. ಇಲ್ಲಿ ಮಾರ್ಚ್ ತಗೊಂಡಾಗ ಇಯರ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ತಗೊಂಡಿದ್ದೀನಿ. ಗೋ ಅಂತ ಸರ್ಚ್ ಮಾಡಿ. ಇಲ್ಲಿ ನೀವು ನೋಡ್ಬೋದು ಇಷ್ಟು ಜನದ್ದು ration card ಕ್ಯಾನ್ಸಲ್ ಆಗಿದೆ. ಏನಂತ ರೀಸನ್ ಕೊಟ್ಟಿದ್ದಾರೆ ಅಂತಂದ್ರೆ under suspension, verified and cancelled ಆಗಿದೆ, ಅಂಡರ್ ಸಸ್ಪೆನ್ಷನ್ ಅಂತ ಇದೆ. ಆಮೇಲೆ ಬಯೋ not verified ಅಂತಂದ್ರೆ ಒಂದು ಫಿಂಗರ್ ಕರೆಕ್ಟ್ ಆಗಿ ಮ್ಯಾಚ್ ಆಗಿರಲ್ಲ. So verified and cancelled. So ಇದೇ ತರ ಒಂದು ರೀಸನ್ಗೆ ಅದು ಕ್ಯಾನ್ಸಲ್ ಆಗಿದೆ. ಸೊ ಇದನ್ನು ಕೂಡ ನೀವು ನಿಮ್ಮ ಮೊಬೈಲ್ನಲ್ಲಿ ಚೆಕ್ ಮಾಡ್ಕೋಬಹುದು. ಆಮೇಲೆ ಫಾರ್ ಎಕ್ಸಾಂಪಲ್ ನಾನು ನೆಕ್ಸ್ಟ್ ಮಂತ್ ಅಥವಾ ಚೆಕ್ ಮಾಡ್ಕೋಬೇಕಂತಂದ್ರೆ ನೀವು ಕೂಡ ಇಲ್ಲೇ ಆನ್ಲೈನ್ ಮುಖಾಂತರನೇ ಕೂಡ ಚೆಕ್ ಮಾಡ್ಕೋಬಹುದು. ಯಾರು ಇವಾಗ ಹೊಸ ಅರ್ಜಿಯನ್ನು ಕೊಟ್ಟಿದ್ದೀರಾ ಅಥವಾ ಮೊದಲು ಕೊಟ್ಟು ಇನ್ನೂ ಯಾರು ನಿಮ್ಗೆ ಅಪ್ಡೇಟ್ ಏನು ಗೊತ್ತಾಗಿಲ್ಲ ಅಂತಂದ್ರೆ ಅವರು ಕೂಡ ಚೆಕ್ ಮಾಡ್ಕೋಬಹುದು.
ನೀವೇನಾದ್ರೂ ಏಪ್ರಿಲ್ ಅಲ್ಲಿ ಕೊಟ್ಟಿದ್ರೆ ಎಕ್ಸಾಂಪಲ್ ಇಲ್ಲಿ ಕ್ಲಿಯರ್ ಅಂತ ಹೊಡೆದ್ಬಿಟ್ಟು ಅಗೇನ್ ಬೆಂಗಳೂರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾರ್ತ್, ನೀವು ನಿಮ್ಮ ಡಿಸ್ಟಿಕ್, ತಾಲೂಕು, ಆಮೇಲೆ ನಿಮ್ಮ ಒಂದು ಮಂತ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಆ, ಈ ಏಪ್ರಿಲ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಏಪ್ರಿಲ್ ಅಲ್ಲಿ ಇಲ್ಲ, ಸೊ ನಾನು ಮೇ ಸೆಲೆಕ್ಟ್ ಮಾಡ್ಕೊಂಡೆ. ಮೇ ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಒಂದು ಎರಡು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ದು ನೀವು ನೋಡ್ಬೋದು. ಸೊ ಇದೇ ತರನಾಗಿ ನೀವು ಕೂಡ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ನಿಮ್ಮ ಒಂದು ಹಳ್ಳಿ ಅಥವಾ ನೀವು ಕೂಡ ಖುದ್ದಾಗಿ ನಿಮ್ಮದೇ ಕೂಡ ಚೆಕ್ ಮಾಡ್ಕೋಬಹುದು. ನಿಮ್ಮ ರೇಷನ್ ಕಾರ್ಡು ನಿಮ್ಮ ಹೆಸರು ಇಲ್ಲೇ ಮೆನ್ಷನ್ ಆಗಿರುತ್ತೆ, ಆಮೇಲೆ ಅಪ್ಲೈ ಮಾಡಿ ಡೇಟು ಕೂಡ ಇರುತ್ತೆ. ಸೊ ಇದೇ ತರನಾದಂಥ ಯೂಸ್ಫುಲ್ ಕಂಟೆಂಟ್ ಮತ್ತು ಜಾಬ್ ಅಪ್ಡೇಟ್ಸ್ ಮತ್ತೆ ಇನ್ನಿತರ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.